ಹಲೋ ಸ್ನೇಹಿತರೆ, ನಿಮಗೆ ತಿಳಿದಿರುವ ಹಾಗೆ ನಿನ್ನೆ ವೆಸ್ಟ್ ಇಂಡೀಸ್ ಮತ್ತು ಆಸ್ಟ್ರೇಲಿಯಾ ಪಂದ್ಯ ನಡೆಯಿತು. ಅದರಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಅದೇನೆಂದರೆ ಅತಿ ಕಡಿಮೆ ಎಸೆತದಲ್ಲಿ, ಅಂದರೆ ಎರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಬಳಿಸಿದ್ದಾರೆ. ಅತಿ ಕಡಿಮೆ ಬಾಲ್ ಎಸೆದು ಐದು ವಿಕೆಟ್ ಕಬಳಿಸಿದ ಆಟಗಾರ ಎಂಬ ಬಿರುದು ಇವರಿಗೆ ಸಿಕ್ಕಿದೆ. ಹಾಗೂ ಭಾರತದ ಅಥವಾ ವರ್ಲ್ಡ್ ವಿಶ್ವದಲ್ಲಿ ಎಡಗೈ ವೇಗಿಯಾಗಿ ನಾಲ್ಕುನೂರು ವಿಕೆಟ್ ದಾಟಿದ ಎರಡನೇ ಬೌಲರ್ ಆಗಿದ್ದಾರೆ. ಇದು ಇವರ ವಿಶ್ವ ದಾಖಲೆಯಾಗಿದೆ. ಮತ್ತು ಮೊದಲನೇ ಆಟಗಾರ ಅಂದರೆ ವಾಸಿಂ ಅಕ್ರಮ್ ಅವರು ಎರಡನೇ ಅಂದರೆ ಒಂದನೇ ವಿಕೆಟ್ ಪಡೆದ ಆಟಗಾರ ಆಗಿದ್ದಾರೆ. ಈ ವಿಶ್ವ ದಾಖಲೆ ನಿಮಗೇನಾದರೂ ಇಷ್ಟ ಆದರೆ, ನೀವೇನಾದರೂ ಮಿಚೆಲ್ ಸ್ಟಾರ್ಕ್ ಫ್ಯಾನ್ ಆಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಈ ಪಂದ್ಯದಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಆರು ವಿಕೆಟ್ ಪಡೆದಿದ್ದಾರೆ. ಹಾಗೂ ವೆಸ್ಟ್ ಇಂಡೀಸ್ ತಂಡವು ಹೀನಾಯವಾಗಿ ಸೋಲನ್ನು ಹೊಂದಿದೆ ಅಂತ ಹೇಳಬಹುದು. ಕೇವಲ ಇಪ್ಪತ್ತೇಳು ರನ್ನಿಗೆ ಆಲ್ಔಟ್ ಆಗಿದೆ. ಇದೊಂದು ಟೆಸ್ಟ್ ಇತಿಹಾಸದಲ್ಲಿ ಹೀನಾಯ ಸೋಲು ಎಂದು ಹೇಳಬಹುದು. ನ್ಯೂಜಿಲೆಂಡ್ ಇಪ್ಪತ್ತು ರನ್ನಿಗೆ ಆಲ್ಔಟ್ ಆಗಿದ್ದು ಬಿಟ್ಟರೆ ವೆಸ್ಟ್ ಇಂಡೀಸ್ ಎರಡನೇ ಸ್ಥಾನದಲ್ಲಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ.